ಹೂವಿನ ಬಾಣದಂತೆ. ಓಕೆ, ವಿಡಿಯೋ ಸ್ಟಾರ್ಟ್ ಆಗಿದೆ. ಓಕೆ, ಎಲ್ರಿಗೂ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ ಆರರಿಂದ ಸೆಪ್ಟೆಂಬರ್ ಹತ್ತರವರೆಗಿನ daily current affairs M C ಕ್ಯೂಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಲೈಕ್ ಆಗಿತ್ತಂದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ, ಇಂದಿನ ಒಂದು ಕರೆಂಟ್ ಅಫೇರ್ಸ್ ವಿಡಿಯೋದ ಮೊದಲ ಪ್ರಶ್ನೆ, ಇತ್ತೀಚೆಗೆ ಭಾರತದ ನೂತನ ಉಪರಾಷ್ಟ್ರಪತಿಯಾಗಿ ಯಾರು ಆಯ್ಕೆಯಾಗಿದ್ದಾರೆ? ಉತ್ತರ ಸಿ ಪಿ ರಾಧಾಕೃಷ್ಣನ್. ಇತ್ತೀಚೆಗೆ ನಡೆದ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಸಿ ಪಿ ರಾಧಾಕೃಷ್ಣನ್ ಅವರು ಭಾರತದ ನೂತನ ಉಪರಾಷ್ಟ್ರಪತಿಯಾಗಿ ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ. ಈ ಚುನಾವಣೆಯಲ್ಲಿ ಅವರು ಒಟ್ಟು ನಾಲ್ಕುನೂರ ಐವತ್ತೆರಡು ಸಂಸದರ ಮತಗಳನ್ನು ಪಡೆದುಕೊಂಡಿದ್ದಾರೆ. ಅವರ ವಿರುದ್ಧ ಸ್ಪರ್ಧಿಸಿದಂತಹ ನಿವೃತ್ತ ನ್ಯಾಯಮೂರ್ತಿ ಸುದರ್ಶನ್ ರೆಡ್ಡಿ ಮೂರ್ನೂರು ಮತಗಳನ್ನು ಪಡೆದಿದ್ದಾರೆ. ಸಿ ಪಿ ರಾಧಾಕೃಷ್ಣನ್ ಅವರು ನೂರ ಐವತ್ತೆರಡು ಮತಗಳ ಅಂತರದಿಂದ ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ. ಈ ಚುನಾವಣೆಯಲ್ಲಿ ಒಟ್ಟು ಮೂರ್ನೂರ ಹದಿನೈದು ಸಂಸದರು ಮಾತ್ರ ಮತದಾನ ಮಾಡಿದ್ರು. ಅದರಲ್ಲಿ ಹದಿನೈದು ಸಂಸದರು ಅಡ್ಡ ಮತದಾನ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಭಾರತದ ಉಪರಾಷ್ಟ್ರಪತಿಯವರ ಬಗ್ಗೆ ಒಂದು ಸಾಂವಿಧಾನಿಕವಾಗಿ ನೋಡೋದಾದ್ರೆ, ಭಾರತದ ಉಪರಾಷ್ಟ್ರಪತಿಯ ಸ್ಥಾನವು ದೇಶದ ಅತ್ಯುನ್ನತ ಸಾಂವಿಧಾನಿಕ ಹುದ್ದೆಗಳಲ್ಲಿ ಒಂದಾಗಿದೆ. ಸಂವಿಧಾನದ ಪ್ರಕಾರ ಉಪರಾಷ್ಟ್ರಪತಿಗಳು ಭಾರತದ ಎರಡನೇ ಅತ್ಯುನ್ನತ ಶಾಸನಬದ್ಧ ಅಧಿಕಾರಿ. ವಿಧಿ ಅರವತ್ಮೂರು ಏನ್ ಹೇಳುತ್ತೆ ಸಂವಿಧಾನದ್ದು? ಭಾರತಕ್ಕೆ ಒಬ್ಬರು ಉಪರಾಷ್ಟ್ರಪತಿ, ವೈಸ್ ಪ್ರೆಸಿಡೆಂಟ್ ಇರಲೇಬೇಕು ಅಂತ ವಿಧಿ ಅಥವಾ ಆರ್ಟಿಕಲ್ ಸಿಕ್ಸ್ಟಿ ತ್ರೀ ಸಂವಿಧಾನದಲ್ಲಿ ಉಲ್ಲೇಖ ಮಾಡಿದೆ. ಆರ್ಟಿಕಲ್ ಸಿಕ್ಸ್ಟಿ ಫೋರ್ ಏನ್ ಹೇಳುತ್ತೆ? ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ವಿಧಿ ಅರವತ್ತೈದು ರಾಷ್ಟ್ರಪತಿಗಳ ಗೈರು ಹಾಜರಿ ಅಥವಾ ಹುದ್ದೆ, ರಾಷ್ಟ್ರಪತಿಗಳ ಹುದ್ದೆ ಖಾಲಿಯಾದಾಗ ಉಪರಾಷ್ಟ್ರಪತಿಗಳು ಚಾರ್ಜ್ ತಗೊಳ್ತಾರೆ, ರಾಷ್ಟ್ರಪತಿಗಳಾಗಿ ಚಾರ್ಜ್ ಅನ್ನ ಕಾರ್ಯವನ್ನ ನಿರ್ವಹಿಸ್ತಾರೆ. ಉಪರಾಷ್ಟ್ರಪತಿಗಳ ಅರ್ಹತೆಗಳೇನು? ನೀವು ಉಪರಾಷ್ಟ್ರಪತಿ ಆಗ್ಬೇಕು ಅಂತಂದ್ರೆ ನಿಮ್ಗೆ ಏನೇನು ಅರ್ಹತೆ ಇರಬೇಕು? ಫಸ್ಟ್ ನೀವು ಇಂಡಿಯನ್ ಸಿಟಿಜನ್ ಅಥವಾ ಭಾರತದ ನಾಗರಿಕನಾಗಿರ್ಬೇಕು. ಮೂವತ್ತೈದು ವರ್ಷ ವಯಸ್ಸು ಆಗಿರಲೇಬೇಕು. ರಾಜ್ಯಸಭೆಯ ಸದಸ್ಯರಾಗಲು ಅರ್ಹತೆಯನ್ನ ಅವರು ಪಡೆದುಕೊಂಡಿರಬೇಕು. ಅಂದ್ರೆ ರಾಜ್ಯಸಭೆಗೆ ಒಂದು ಚುನಾಯಿತರಾಗಲು ಏನೇನು ನಿಯಮಗಳಿವೆ, ಅರ್ಹತೆಗಳಿವೆ, ಅವುಗಳೆಲ್ಲ ನೀವು ಎಲಿಜಿಬಲ್ ಇರಬೇಕು. ಲಾಭದಾಯಕ ಹುದ್ದೆ ಅಥವಾ ಆಫೀಸ್ ಆಫ್ ಪ್ರಾಫಿಟ್ ಅನ್ನ ಹೊಂದಿರಬಾರದು. ಅಂದ್ರೆ ಇತರೆ ಯಾವುದೇ ಒಂದು ಸಂಸ್ಥೆಯಲ್ಲಿ ಯಾವುದೇ ಒಂದು ಹುದ್ದೆಯಲ್ಲಿ ಆಲ್ರೆಡಿ ನೀವು ಸ್ಯಾಲರಿಯನ್ನ ತಗೋತಾ ಇರಬಾರದು. ಉಪರಾಷ್ಟ್ರಪತಿಗಳ ಚುನಾವಣೆ ಹೇಗೆ ನಡೆಯುತ್ತೆ? ಉಪರಾಷ್ಟ್ರಪತಿಗಳನ್ನ ಪರೋಕ್ಷವಾಗಿ ಚುನಾಯಿಸಲಾಗುತ್ತೆ. ಈ ಚುನಾವಣೆಯಲ್ಲಿ ಸಂಸತ್ತಿನ ಎರಡೂ ಸದನಗಳಾಗಿರುವಂತಹ ಲೋಕಸಭೆ ಮತ್ತು ರಾಜ್ಯಸಭೆಯ ಸದಸ್ಯರನ್ನ ಒಳಗೊಂಡಿರುವಂತಹ ಇಲೆಕ್ಟೋರಲ್ ಕಾಲೇಜ್ ಅಥವಾ ಚುನಾವಣಾ ಕಾಲೇಜು ಭಾಗವಹಿಸುತ್ತೆ. ಮತದಾನದ ವಿಧಾನ ಹೇಗಿರುತ್ತೆ? ಏಕಮತ ವರ್ಗಾವಣೆ ಮೂಲಕ ಹಾಗೂ ರಹಸ್ಯ ಮತದಾನದ ಮೂಲಕ ಈ ಒಂದು ಅನುಪಾತದ ಪ್ರಾತಿನಿಧ್ಯದ ತತ್ವವನ್ನು ಆಧರಿಸಿ ಮತದಾನ ನಡೆಯುತ್ತೆ. ಭಾಗವಹಿಸುವವರು ಯಾರು? ಸಂಸತ್ತಿನ ಎಲ್ಲಾ ಸದಸ್ಯರು, ಅಂದ್ರೆ ಚುನಾಯಿತ ಸದಸ್ಯರು ಹಾಗೂ ನಾಮನಿರ್ದೇಶಿತ ಸದಸ್ಯರು, ಇವರು ಮತದಾನ ಮಾಡ್ತಾರೆ. ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಕೇವಲ ಚುನಾಯಿತ ಸದಸ್ಯರು ಮಾತ್ರ ಒಂದು ವೋಟನ್ನ ಮಾಡ್ತಾರೆ. ಗಮನಿಸಿ, ಪ್ರೆಸಿಡೆಂಟ್ ಇಲೆಕ್ಷನ್ ಅಲ್ಲಿ ಕೇವಲ ಚುನಾಯಿತ ಸದಸ್ಯರು ಮಾತ್ರ ಭಾಗವಹಿಸ್ತಾರೆ. ಆಮೇಲೆ ಈ ಒಂದು ಉಪರಾಷ್ಟ್ರಪತಿ ಹುದ್ದೆಗೆ ಆಯ್ಕೆ ನಡೆಸುವಾಗ ಚುನಾಯಿತ ಹಾಗೂ ನಾಮನಿರ್ದೇಶಿತ ಎರಡೂ ಸದಸ್ಯರು ಭಾಗವಹಿಸ್ತಾರೆ. ಅಧಿಕಾರಗಳು ಮತ್ತು ಕರ್ತವ್ಯಗಳು ಉಪರಾಷ್ಟ್ರಪತಿದು. ಉಪರಾಷ್ಟ್ರಪತಿಗಳು ಪ್ರಮುಖವಾಗಿ ಎರಡು ಕಾರ್ಯಗಳನ್ನು ನಿರ್ವಹಿಸ್ತಾರೆ. ಒಂದು, ರಾಜ್ಯಸಭೆಯ ಅಧ್ಯಕ್ಷರಾಗಿರ್ತಾರೆ. ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಅಧ್ಯಕ್ಷರಾಗಿರ್ತಾರೆ. ಅವರು ಸದನದ ಗೌರವ, ಶಿಸ್ತು ಮತ್ತು ಕಾರ್ಯವಿಧಾನಗಳನ್ನ ಕಾಯ್ದುಕೊಳ್ತಾರೆ. ರಾಷ್ಟ್ರಪತಿಗಳ ಸ್ಥಾನಕ್ಕೆ ಇವರು ಪರ್ಯಾಯವಾಗಿರ್ತಾರೆ. ರಾಷ್ಟ್ರಪತಿಗಳ ಹುದ್ದೆಯು ರಾಷ್ಟ್ರಪತಿಯವರ ಮರಣ, ಅವರ ರಾಜೀನಾಮೆ ಅಥವಾ ಇಂಪೀಚ್ಮೆಂಟ್ ಅಥವಾ ಮಹಾಭಿಯೋಗದ ಕಾರಣದಿಂದ ರಾಷ್ಟ್ರಪತಿಗಳ ಹುದ್ದೆ ಖಾಲಿಯಾದಾಗ ಉಪರಾಷ್ಟ್ರಪತಿಗಳು ಹಂಗಾಮಿ ರಾಷ್ಟ್ರಪತಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಈ ಅವಧಿಯಲ್ಲಿ ಅವರು ರಾಷ್ಟ್ರಪತಿಗಳ ಎಲ್ಲಾ ಅಧಿಕಾರ, ಸೌಲಭ್ಯ, ಸ್ಯಾಲರಿಯನ್ನ ಹೊಂದಿರುತ್ತಾರೆ. ಹೊಸ ರಾಷ್ಟ್ರಪತಿ ಆಯ್ಕೆ ಆಗುವವರೆಗೆ ಗರಿಷ್ಠ ಆರು ತಿಂಗಳ ಅವಧಿಗೆ ಈ ಒಂದು ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸಬೇಕು. ಅಷ್ಟರಲ್ಲೇ ಇನ್ನೊಬ್ಬ ರಾಷ್ಟ್ರಪತಿಯನ್ನ ಆಯ್ಕೆ ಮಾಡಬೇಕು. ಉಪರಾಷ್ಟ್ರಪತಿಗಳ ಅಧಿಕಾರಾವಧಿ ಮತ್ತು ಇವರನ್ನ ಪದಚ್ಯುತಿಗೊಳಿಸುವುದು. ಇವರ ಅಧಿಕಾರಾವಧಿ ಐದು ವರ್ಷಗಳು. ಇವರು ಮರು ಆಯ್ಕೆಗೆ ಅರ್ಹರಿದ್ದಾರೆ. ಇವರ ಪದಚ್ಯುತಿ ಹೇಗೆ ಮಾಡಬಹುದು? ಉಪರಾಷ್ಟ್ರಪತಿಗಳನ್ನ ರಾಜ್ಯಸಭೆಯಲ್ಲಿ ಸಂಪೂರ್ಣ ಬಹುಮತದಿಂದ ಅಂಗೀಕರಿಸಲ್ಪಟ್ಟ ನಿರ್ಣಯದ ಮೂಲಕ ಮತ್ತು ಲೋಕಸಭೆಯಲ್ಲಿ ಸರಳ ಬಹುಮತದ ಮೂಲಕ ಇವರನ್ನ ಪದಚ್ಯುತಗೊಳಿಸಬಹುದು. ಮುಂದಿನ ಪ್ರಶ್ನೆ ಗಮನಿಸಿ. ದೊಡ್ಡ ಆಫ್ರಿಕನ್ ಬಸವನ ಹುಳು ಯಾವ ದೇಶದಿಂದ ಬಂದ ಅತಿಕ್ರಮಣಕಾರಿ ಪ್ರಭೇದವಾಗಿದೆ? ಉತ್ತರ ಆಫ್ರಿಕಾ. ದೊಡ್ಡ ಆಫ್ರಿಕನ್ ಬಸವನ ಹುಳು ಅಥವಾ ಲಿಟಾಚಾಟಿನಾ ಫುಲಿಕಾ ಮೂಲತಃ ಆಫ್ರಿಕಾದ ಒಂದು ಪ್ರಭೇದವಾಗಿದ್ದು, ಇದು ವಿಶ್ವದ ಅತ್ಯಂತ ಹಾನಿಕಾರಕ ಆಕ್ರಮಣಕಾರಿ ಜಾತಿಗಳಲ್ಲಿ ಒಂದಾಗಿದೆ. ಇವು ವಿಶೇಷವಾಗಿ ಚೆನ್ನೈ ನಗರ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹೆಚ್ಚಾಗಿ ಹರಡಿಕೊಂಡಿವೆ. ಇವು ಕೇವಲ ಕೃಷಿಗೆ ಮಾತ್ರವಲ್ಲದೆ ಆರೋಗ್ಯಕ್ಕೂ ಕೂಡ ಅಪ ಅಪಾಯಕಾರಿಯಾಗಿವೆ. ಏಕೆಂದರೆ ಇವು ಪರಾವಲಂಬಿ ನಿಮಾಟೋಡ್ಗಳಾಗಿರುವಂತಹ ಆಂಜಿಯೋಸ್ಟ್ರೊಂಗೈಲಸ್ ಮತ್ತು ಆಂಜಿಯೋಸ್ಟ್ರೊಂಗೈಲಸ್ ಕ್ಯಾಂಟೋನೆನ್ಸಿಸ್ ಮತ್ತು ಆಂಜಿಯೋಸ್ಟ್ರೊಂಗೈಲಸ್ ಕೋಸ್ಟಾರಿಯೆನ್ಸಿಸ್ ಇವುಗಳನ್ನು ಹರಡುತ್ತೆ. ಈ ಪರಾವಲಂಬಿಗಳು ಮನುಷ್ಯರಲ್ಲಿ ಇಯೋಸಿನೋಫಿಲಿಕ್ ಮೆನಿಂಗೋ ಎನ್ಸೆಫಾಲಿಟಿಸ್ ಅಥವಾ ಮೆದುಳಿನ ಸೋಂಕು ಮತ್ತು ಅಬ್ಡೋಮಿನಲ್ ಆಂಜಿಯೋಸ್ಟ್ರೊಂಗೈಯಾ ಸ್ಟ್ರೊಂಗೈಲಿಯಾಸಿಸ್. ಓಕೆ, ಪ್ರೊನೌನ್ಸಿಯೇಷನ್ ಸ್ವಲ್ಪ ಕಷ್ಟ ಆಗತ್ತೆ, ನಮಗೂ ಕೂಡ ಕಷ್ಟ ಆಗತ್ತೆ, ನಿಮಗೆ ಹೆಂಗ್ ಕಷ್ಟ ಆಗತ್ತೆ ನಮಗೂ ಕೂಡ ಆಗತ್ತೆ. ಅಂದ್ರೆ ಇದು ಹೊಟ್ಟೆಯ ಸೋಂಕು, ಇದನ್ನು ಕೂಡ ಉಂಟು ಮಾಡುತ್ತೆ. ಈ ಸೋಂಕುಗಳು ಕಲುಷಿತ ಬಸವನ ಹುಳು ಅಥವಾ ಅವುಗಳ ವಿಸರ್ಜನೆಯನ್ನ ಸೇವಿಸುವುದರಿಂದ ಹರಡುತ್ತೆ. ಈ ಕಾರಣದಿಂದಾಗಿ ಸಂಶೋಧಕರು ಚೆನ್ನೈನಲ್ಲಿ ಈ ಅಪಾಯಕಾರಿ ಜಾತಿಯಿಂದ ಸಾರ್ವಜನಿಕ ಆರೋಗ್ಯಕ್ಕೆ ಗಂಭೀರ ಅಪಾಯ ಇದೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮುಂದಿನ ಪ್ರಶ್ನೆ ಗಮನಿಸಿ. ಎರಡ್ ಸಾವಿರದ ಇಪ್ಪತ್ತೈದರ ಯು ಎಸ್ ಓಪನ್ ಟೆನ್ನಿಸ್ ಚಾಂಪಿಯನ್ಶಿಪ್ನಲ್ಲಿ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನ ಗೆದ್ದವರು ಯಾರು? ಉತ್ತರ ಕಾರ್ಲೋಸ್ ಅಲ್ಕರಾಜ್. ಕಾರ್ಲೋಸ್ ಅಲ್ಕರಾಜ್ ಎರಡ್ ಸಾವಿರದ ಇಪ್ಪತ್ತೈದರ ಯು ಎಸ್ ಓಪನ್ ಟೆನ್ನಿಸ್ ಚಾಂಪಿಯನ್ಶಿಪ್ನ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದಾರೆ. ಫೈನಲ್ ಪಂದ್ಯದಲ್ಲಿ ಅಗ್ರ ಶ್ರೇಯಾಂಕದ ಮತ್ತು ಹಾಲಿ ಚಾಂಪಿಯನ್ ಜಾನಿಕ್ ಸಿನ್ನರ್ ಅವರನ್ನ ಸೋಲಿಸಿದ್ದಾರೆ. ಈ ಗೆಲುವು ಕಾರ್ಲೋಸ್ ಅಲ್ಕರಾಜ್ಗೆ ಎರಡನೇ ಯು ಎಸ್ ಓಪನ್ ಪ್ರಶಸ್ತಿಯಾಗಿದೆ ಹಾಗೂ ಒಟ್ಟಾರೆಯಾಗಿ ಆರನೇ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಯಾಗಿದೆ. ಆರು ಪ್ರಮುಖ ಪ್ರಶಸ್ತಿಗಳನ್ನು ಗೆಲ್ಲುವ ಮೂಲಕ ಅವರು ಬೋರಿಸ್ ಬೇಕರ್ ಮತ್ತು ಸ್ಟೀಫನ್ ಎಡ್ಬರ್ಗ್ ಅವರ ದಾಖಲೆಯನ್ನು ಸರಿಗಟ್ಟಿದ್ದಾರೆ. ಈ ಗೆಲುವಿನ ನಂತರ ಅಲ್ಕರಾಜ್ ವಿಶ್ವದ ನಂಬರ್ ಒನ್ ಶ್ರೇಯಾಂಕವನ್ನು ಮತ್ತೆ ಪಡೆದುಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಯು ಎಸ್ ಓಪನ್ ಟೆನ್ನಿಸ್ ಮಹಿಳಾ ಸಿಂಗಲ್ಸ್ ಚಾಂಪಿಯನ್ ಯಾರು? ಉತ್ತರ, ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿಯಿಂದ ಸೆಪ್ಟೆಂಬರ್ ವರೆಗಿನ ಮಾಸಪತ್ರಿಕೆಗಳನ್ನ ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ಇದರ ಉತ್ತರ ಅರಿನಾ ಸಬಲೆಂಕಾ. ಬೆಲಾರಸ್ನ ಟೆನ್ನಿಸ್ ತಾರೆ, ವಿಶ್ವದ ನಂಬರ್ ಒನ್ ಆಟಗಾರ್ತಿ Aryna Sabalenka U S Open Grand Slam tennis ಟೂರ್ನಿಯಲ್ಲಿ ಸತತ ಎರಡನೇ ಬಾರಿ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಈ ಮೂಲಕ ತಮ್ಮ ಒಟ್ಟಾರೆ ಗ್ರ್ಯಾಂಡ್ ಸ್ಲಾಮ್ ಕಿರೀಟಗಳ ಗಳಿಕೆಯನ್ನ ನಾಲ್ಕಕ್ಕೆ ಹೆಚ್ಚಿಸಿದ್ದಾರೆ. ಮಹಿಳಾ ಸಿಂಗಲ್ಸ್ ಫೈನಲ್ನಲ್ಲಿ ಇಪ್ಪತ್ತೇಳು ವರ್ಷದ ಸಬಲೆಂಕಾ ಅಮೆರಿಕದ ಅಮಾಂಡಾ ಅನಿಸಿಮೋವಾ ವಿರುದ್ಧ ಜಯಭೇರಿಯನ್ನು ಬಾರಿಸಿದ್ದಾರೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಹಿಲ್ಸಾ ಮೀನು ಯಾವ ದೇಶದ ರಾಷ್ಟ್ರೀಯ ಮೀನಾಗಿದೆ? ಉತ್ತರ ಬಾಂಗ್ಲಾದೇಶ. ಬಾಂಗ್ಲಾದೇಶ ಭಾರತದ ಸ್ನೇಹದ ಸಂಕೇತವಾಗಿ ಬಾಂಗ್ಲಾದೇಶವು ದುರ್ಗಾ ಪೂಜೆ ಹಬ್ಬದ ಮೊದಲು ಭಾರತಕ್ಕೆ ಹಿಲ್ಸಾ ಮೀನುಗಳನ್ನು ರಫ್ತು ಮಾಡುವುದಾಗಿ ಘೋಷಣೆ ಮಾಡಿದೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರಂಭದಲ್ಲಿ ಬಾಂಗ್ಲಾದೇಶ ಈ ಮೀನಿನ ರಫ್ತನ್ನ ನಿಷೇಧ ಮಾಡಿತ್ತು. ಆದರೆ ವ್ಯಾಪಾರಿಗಳ ಮನವಿಯ ನಂತರ ಈ ನಿಷೇಧವನ್ನ ಸಡಿಲಗೊಳಿಸಲಾಗಿದೆ. ಇಲಿಶ್ ಮೀನು ಎಂದು ಕರೆಯಲ್ಪಡುವಂತಹ ಹಿಲ್ಸಾ ಬಂಗಾಳಿ ಸಂಪ್ರದಾಯಗಳಲ್ಲಿ ಸಾಂಸ್ಕೃತಿಕವಾಗಿ ಮಹತ್ವದ ಒಂದು ಮಹತ್ವಪೂರ್ಣತೆಯನ್ನ ಪಡೆದುಕೊಂಡಿದೆ. ಇದನ್ನು ವಿಶೇಷವಾಗಿ ಪೂಜೆಗಳು, ಮದುವೆಗಳು ಮತ್ತು ಲಕ್ಷ್ಮೀ ದೇವಿಗೆ ಈ ಹಿಲ್ಸಾ ಮೀನುಗಳನ್ನ ಸಮರ್ಪಿಸಲಾಗುತ್ತೆ. ಈ ಮೀನು ಉಪ್ಪು ನೀರು, ಸಿಹಿ ನೀರು ಎರಡರಲ್ಲೂ ವಾಸ ಮಾಡುತ್ತೆ. ಹೆಚ್ಚಿನ ಸಮಯವನ್ನ ಸಾಗರದಲ್ಲಿ ಕಳೆಯುತ್ತೆ. ಆದರೆ ಸಂತಾನೋತ್ಪತ್ತಿಗಾಗಿ ಪದ್ಮ, ಮೇಘನಾ, ಗಂಗಾ ಮತ್ತು ಗೋದಾವರಿ ನದಿಗಳಿಗೆ ವಲಸೆಯನ್ನು ಹೋಗುತ್ತೆ. ವಿಶ್ವದ ಒಟ್ಟು ಹಿಲ್ಸಾ ಉತ್ಪಾದನೆಯ ಸುಮಾರು ಎಪ್ಪತ್ತು ಪ್ರತಿಶತ ಬಾಂಗ್ಲಾದೇಶದಲ್ಲೇ ಆಗತ್ತೆ. ಇದು ಬಾಂಗ್ಲಾದೇಶದ ರಾಷ್ಟ್ರೀಯ ಮೀನು ಕೂಡ ಆಗಿದೆ. ಇದು ಬಾಂಗ್ಲಾದೇಶದ ಒಟ್ಟು ಮೀನುಗಾರಿಕೆಯ ಹನ್ನೆರಡು ಪ್ರತಿಶತ ಮತ್ತು ಅದರ ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಥವಾ ಜಿ ಡಿ ಪಿಯ ಸುಮಾರು ಒಂದು ಪ್ರತಿಶತದಷ್ಟು ಈ ಹಿಲ್ಸಾ ಮೀನಿನ ರಫ್ತು ಕೊಡುತ್ತೆ.
ಕ್ಷಿಪಣಿ ತಂತ್ರಜ್ಞಾನ ನಿಯಂತ್ರಣ ವ್ಯವಸ್ಥೆ ಎಂ ಟಿ ಸಿ ಆರ್ ಯಾವ ವರ್ಷದಲ್ಲಿ ಸ್ಥಾಪನೆಯಾಗಿದೆ? ಉತ್ತರ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ. ಕ್ಷಿಪಣಿ ತಂತ್ರಜ್ಞಾನ ನಿಯಂತ್ರಣ ಆಡಳಿತ ಎಂ ಟಿ ಸಿ ಆರ್ ಎಂಬುದು ಕ್ಷಿಪಣಿಗಳು ಮತ್ತು ಮಾನವರಹಿತ ವೈಮಾನಿಕ ವಾಹನಗಳಂತಹ ಪರಮಾಣು, ರಾಸಾಯನಿಕ ಅಥವಾ ಜೈವಿಕ ಶಸ್ತ್ರಾಸ್ತ್ರಗಳನ್ನು ತಲುಪಿಸುವ ಸಾಮರ್ಥ್ಯ ಇರುವಂತಹ ವಸ್ತುಗಳು ಮತ್ತು ಸಂಬಂಧಿತ ತಂತ್ರಜ್ಞಾನದ ರಫ್ತುಗಳನ್ನು ನಿಯಂತ್ರಿಸುವ ಒಂದು ಸ್ವಯಂ ಪ್ರೇರಿತ ಅಂತರ್ ಸರ್ಕಾರಿ ಸಂಸ್ಥೆಯಾಗಿದೆ. ಈ ಸಂಸ್ಥೆಯನ್ನ Canada, France, Germany, Italy, Japan, United Kingdom ಮತ್ತು ಯುನೈಟೆಡ್ ಸ್ಟೇಟ್ಸ್ ದೇಶಗಳು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸ್ಥಾಪಿಸಿವೆ. ಪರಮಾಣು ಸಾಮರ್ಥ್ಯದ ಕ್ಷಿಪಣಿಗಳ ಹರಡುವಿಕೆಯನ್ನು ತಡೆಯುವುದು ಇದರ ಮೂಲ ಉದ್ದೇಶವಾಗಿತ್ತು. ನಂತರ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ರಾಸಾಯನಿಕ ಮತ್ತು ಜೈವಿಕ ಶಸ್ತ್ರಾಸ್ತ್ರಗಳನ್ನು ತಲುಪಿಸಬಹುದಾದ ಕ್ಷಿಪಣಿಗಳು ಮತ್ತು ಅವುಗಳ ತಂತ್ರಜ್ಞಾನಗಳನ್ನು ಈ ನಿಯಂತ್ರಣದ ವ್ಯಾಪ್ತಿಗೆ ಸೇರಿಸಲಾಯಿತು. ಪ್ರಸ್ತುತ ಮೂವತ್ತೈದು ರಾಷ್ಟ್ರಗಳು ಎಂ ಟಿ ಸಿ ಆರ್ನ ಸದಸ್ಯ ರಾಷ್ಟ್ರಗಳಾಗಿವೆ. ಭಾರತ ಇಪ್ಪತ್ತೇಳು ಜೂನ್ ಎರಡ್ ಸಾವಿರದ ಹದಿನಾರರಂದು ಇದರ ಸದಸ್ಯ ರಾಷ್ಟ್ರ ಆಯಿತು. ಸದಸ್ಯ ರಾಷ್ಟ್ರಗಳು ರಾಕೆಟ್ ವ್ಯವಸ್ಥೆಗಳು, ಮಾನವರಹಿತ ವೈಮಾನಿಕ ವಾಹನಗಳು, ತಾಂತ್ರಿಕ ಘಟಕಗಳು ಮತ್ತು ಸಾಫ್ಟ್ವೇರ್ಗಳ ಮೇಲೆ ರಫ್ತು ನಿಯಂತ್ರಣಗಳನ್ನು ಹೇರುತ್ತೆ. ಎಂ ಟಿ ಸಿ ಆರ್ ಮಾರ್ಗಸೂಚಿಗಳು ಯಾವುದೇ ಕಾನೂನುಬದ್ಧ ದಂಡಗಳನ್ನು ಹೊಂದಿರುವುದಿಲ್ಲ. ಆದರೆ ಉಲ್ಲಂಘನೆ ಮಾಡುವಂತಹ ದೇಶಗಳ ಮೇಲೆ ಯುನೈಟೆಡ್ ಸ್ಟೇಟ್ಸ್ ಒಂದು ನಿರ್ಬಂಧಗಳನ್ನು ಹೇರಬಹುದು. ಎಂ ಟಿ ಸಿ ಆರ್ನ ವಿಸ್ತೃತ ರೂಪ ಇಂಗ್ಲಿಷ್ನಲ್ಲಿ ಮಿಸೈಲ್ ಟೆಕ್ನಾಲಜಿ ಕಂಟ್ರೋಲ್ ರೆಸೀಮ್. ಇತ್ತೀಚೆಗೆ ಇಂಟರ್ಪೋಲ್ ಸಂಸ್ಥೆಯು ಪರಿಚಯಿಸಿರುವಂತಹ ಹೊಸ ನೋಟಿಸ್ ಯಾವುದು? ಉತ್ತರ ಸಿಲ್ವರ್ ನೋಟಿಸ್. ಅಂತಾರಾಷ್ಟ್ರೀಯ ಕ್ರಿಮಿನಲ್ ಪೊಲೀಸ್ ಸಂಸ್ಥೆ ಇಂಟರ್ಪೋಲ್ ದುಬೈ ಮೂಲದ ಭಾರತೀಯ ಮಾದಕ ವಸ್ತು ಕಳ್ಳ ಸಾಗಣೆದಾರ ಪವನ್ ಠಾಕೂರ್ ವಿರುದ್ಧ ಮೊದಲ ಸಿಲ್ವರ್ ನೋಟಿಸ್ ಅನ್ನ ಹೊರಡಿಸಿದೆ. ಬೇರೆ ದೇಶಗಳಲ್ಲಿ ತಲೆಮರೆಸಿಕೊಂಡ ಆರೋಪಿಗಳ ಆಸ್ತಿ ಪಾಸ್ತಿಯನ್ನ ಜಪ್ತು ಮಾಡಲು ಈ ನೋಟಿಸ್ ಸ್ಥಳೀಯ ಪೊಲೀಸರಿಗೆ ಅವಕಾಶ ನೀಡುತ್ತೆ. ಇದು ಪ್ರಾಯೋಗಿಕವಾಗಿ ಐವತ್ತೆರಡು ದೇಶಗಳಲ್ಲಿ ಮಾತ್ರ ಚಾಲ್ತಿಯಲ್ಲಿದೆ. ಸಿಲ್ವರ್ ನೋಟಿಸ್ ಅಂದ್ರೆ ಏನು? ದೇಶ ದೇಶಗಳ ನಡುವೆ ಅಪರಾಧಿಗಳನ್ನ ಹಿಡಿದುಕೊಡಲು ಸಹಾಯ ಮಾಡುವಂತಹ ಸಂಸ್ಥೆಯೇ ಇಂಟರ್ನ್ಯಾಷನಲ್ ಪೊಲೀಸ್ ಅಥವಾ ಇಂಟರ್ಪೋಲ್ ಅಂತ ಕರೀತಾರೆ. ಇದು ಈ ನೋಟಿಸ್ ಅನ್ನ ದೇಶಗಳ ಗಡಿಯಲ್ಲಿ ವರ್ಗಾಯಿಸಲ್ಪಟ್ಟ ಪರಾರಿಯಾದವರ ಆರ್ಥಿಕ ಅಪರಾಧ ಚಟುವಟಿಕೆಗೆ ಸೇರಿ ಕ್ರಿಮಿನಲ್ ಸ್ವತ್ತುಗಳನ್ನು ಗುರುತಿಸಲು, ಪತ್ತೆ ಹಚ್ಚಲು ಮತ್ತು ಜಪ್ತಿ ಮಾಡಲು ಸಿಲ್ವರ್ ನೋಟಿಸ್ ವ್ಯವಸ್ಥೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಿಂದ ಜಾರಿಗೆ ಬಂದಿದೆ. ಇಂಟರ್ಪೋಲ್ ಹೊರಡಿಸುವಂತಹ ಇತರೆ ನೋಟಿಸ್ಗಳು ಯಾವುದು? ಇಂಪಾರ್ಟೆಂಟ್, ನೆನಪಿಟ್ಟುಕೊಳ್ಳಿ, ಯಾರು ಹೇಳಲ್ಲ ನಿಮಗೆ ಇಂಥ ಮಾಹಿತಿಗಳನ್ನ. ರೆಡ್ ನೋಟಿಸ್, ಕ್ರಿಮಿನಲ್ ಪ್ರಕರಣದಲ್ಲಿ ಭಾಗಿಯಾಗಿ ತಲೆ ಮರೆಸಿಕೊಂಡಿರುವ ವ್ಯಕ್ತಿಯನ್ನ ಬಂಧಿಸಲು ಮತ್ತು ಆ ದೇಶಕ್ಕೆ ಗಡೀಪಾರು ಮಾಡಲು ರೆಡ್ ನೋಟಿಸ್ ಅನ್ನ ಹೊರಡಿಸಲಾಗುತ್ತೆ. ಬ್ಲೂ ನೋಟಿಸ್ ಅಂದ್ರೇನು? ತನಿಖೆ ನಡೆಯುತ್ತಿರುವಂತಹ ಅಪರಾಧಿಯ ಹೆಚ್ಚುವರಿ ಮಾಹಿತಿ, ಅವನ ಸ್ಥಳ, ಅವನ ಚಟುವಟಿಕೆಗಳು ಮತ್ತು ಸಂಪರ್ಕಗಳ ಬಗ್ಗೆ ವಿವರಗಳನ್ನು ಸಂಗ್ರಹಿಸಲು ಬ್ಲೂ ನೋಟಿಸ್ ಅನ್ನ ಹೊರಡಿಸಲಾಗುತ್ತೆ. ಯಾರಿಂದ? ಇಂಟರ್ಪೋಲ್ನಿಂದ. ಬ್ಲ್ಯಾಕ್ ನೋಟಿಸ್, ಗುರುತು ಪತ್ತೆಯಾಗದಂತಹ ಮೃತ ದೇಹಗಳ ಗುರುತು ಪತ್ತೆ ಹಚ್ಚಲು ಬ್ಲ್ಯಾಕ್ ನೋಟಿಸ್ ಅನ್ನ ಹೊರಡಿಸಲಾಗುತ್ತೆ.
ಯೆಲ್ಲೋ ನೋಟಿಸ್ ಕಾಣೆಯಾದ ವ್ಯಕ್ತಿಗಳನ್ನ, ಅದರಲ್ಲೂ ವಿಶೇಷವಾಗಿ ಅಪ್ರಾಪ್ತ ವಯಸ್ಸಿನ ಮಕ್ಕಳನ್ನ ಪತ್ತೆ ಹಚ್ಚಲು ಯೆಲ್ಲೋ ನೋಟಿಸ್ ಅನ್ನ ಹೊರಡಿಸಲಾಗುತ್ತೆ. ಗ್ರೀನ್ ನೋಟಿಸ್ ಭವಿಷ್ಯದಲ್ಲಿ ಅಪರಾಧ ಎಸಗುವ ಸಾಧ್ಯತೆ ಇರುವಂತಹ ವ್ಯಕ್ತಿಗಳ ಬಗ್ಗೆ ಅಥವಾ ಈಗಾಗಲೇ ಅಪರಾಧ ಎಸಗಿರುವ ಬಗ್ಗೆ ವ್ಯಕ್ತಿಗಳ ಬಗ್ಗೆ ಇತರೆ ದೇಶದ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಲು ಗ್ರೀನ್ ನೋಟಿಸ್ ಅನ್ನು ನೀಡಲಾಗುತ್ತೆ. ಆರೆಂಜ್ ನೋಟಿಸ್ ಏನು ಹೇಳುತ್ತೆ? ಸಾರ್ವಜನಿಕ ಸುರಕ್ಷತೆಗೆ ಅಪಾಯ ಉಂಟು ಮಾಡುವ ಘಟನೆಗಳು ಅಥವಾ ವ್ಯಕ್ತಿಗಳ ಬಗ್ಗೆ ತಕ್ಷಣ ಎಚ್ಚರಿಕೆ ನೀಡಲು ಆರೆಂಜ್ ನೋಟಿಸ್ ಅನ್ನ ಇಂಟರ್ಪೋಲ್ ಹೊರಡಿಸುತ್ತೆ. ಪರ್ಪಲ್ ನೋಟಿಸ್ ಅಪರಾಧ ಎಸಗಲು ಬಳಸುವ ವಿಧಾನಗಳು, ತಂತ್ರಗಳು, ವಸ್ತುಗಳು ಅಥವಾ ಸ್ಥಳಗಳ ಬಗ್ಗೆ ಮಾಹಿತಿ ಹಂಚಿಕೊಳ್ಳಲು ಪರ್ಪಲ್ ನೋಟಿಸ್ ಅನ್ನ ಇಂಟರ್ಪೋಲ್ ಹೊರಡಿಸುತ್ತೆ. ಇಂಟರ್ಪೋಲ್ ಬಗ್ಗೆ ಸ್ವಲ್ಪ ನೋಡೋದಾದ್ರೆ, ಇಂಟರ್ಪೋಲ್ ಅಂತಾರಾಷ್ಟ್ರೀಯ ಪೊಲೀಸ್ ಸಂಸ್ಥೆಯಾಗಿದ್ದು ಅಪರಾಧದ ವಿರುದ್ಧ ಹೋರಾಡಲು ವಿಶ್ವದಾದ್ಯಂತ ಪೊಲೀಸ್ ಸಂಸ್ಥೆಗಳನ್ನ ಸಂಯೋಜನೆ ಮಾಡುತ್ತೆ. ಇಂಟರ್ಪೋಲ್ನ ಪ್ರಧಾನ ಕಚೇರಿ ಫ್ರಾನ್ಸ್ನ ಲಿಯಾನ್ನಲ್ಲಿದೆ. ಇಂಟರ್ಪೋಲ್ ಅನ್ನ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಸ್ಥಾಪಿಸಲಾಗಿದೆ. ಇಂಟರ್ಪೋಲ್ ಅಂತಾರಾಷ್ಟ್ರೀಯ ಅಪರಾಧ, ಭಯೋತ್ಪಾದನೆ, ಮಾನವ ಕಳ್ಳ ಸಾಗಣೆ, ಡ್ರಗ್ ಕಳ್ಳ ಸಾಗಣೆ ಮತ್ತು ಇತರೆ ಅಪರಾಧಗಳ ವಿರುದ್ಧ ಹೋರಾಡುತ್ತೆ. ಇಂಟರ್ಪೋಲ್ ವಿಶ್ವದಾದ್ಯಂತ ಪೊಲೀಸ್ ಸಂಸ್ಥೆಗಳ ನಡುವೆ ಮಾಹಿತಿಯನ್ನು ಹಂಚಿಕೊಳ್ಳುತ್ತೆ ಮತ್ತು ಅಪರಾಧಿಗಳನ್ನು ಬಂಧಿಸಲು ಇಂಟರ್ಪೋಲ್ ಸಹಾಯ ಮಾಡುತ್ತೆ. ಕೆಂಪು ಸಮುದ್ರ ಯಾವ ಎರಡು ಖಂಡಗಳ ನಡುವೆ ಇದೆ? ಉತ್ತರ ಏಷ್ಯಾ ಮತ್ತು ಆಫ್ರಿಕಾ. ಕೆಂಪು ಸಮುದ್ರದಲ್ಲಿರುವಂತಹ ಸಾಗರ ಕೇಬಲ್ಗಳು ಕತ್ತರಿಸಲ್ಪಟ್ಟ ಕಾರಣ ಭಾರತ ಸೇರಿದಂತೆ ದಕ್ಷಿಣ ಏಷ್ಯಾ ಮತ್ತು ಮಧ್ಯಪ್ರಾಚ್ಯ ದೇಶಗಳಲ್ಲಿ ಇಂಟರ್ನೆಟ್ ಸೇವೆಯಲ್ಲಿ ಭಾರಿ ವ್ಯತ್ಯಯ ಉಂಟಾಗಿದೆ. ಈ ಸಮಸ್ಯೆಗೆ ಕಾರಣ ಯೆಮೆನ್ನಲ್ಲಿರುವಂತಹ ಹೌತಿ ಬಂಡುಕೋರರು ಅಂತ ತಜ್ಞರು ಶಂಕಿಸಿದ್ದಾರೆ. ಆದರೆ ಈ ಆರೋಪವನ್ನ ಹೌತಿ ಬಂಡುಕೋರರು ತಳ್ಳಿಹಾಕಿದ್ದಾರೆ. ಸಾಗರಗಳ ಆಳದಲ್ಲಿ ಹಾದು ಹೋಗುವಂತಹ ಫೈಬರ್ ಆಪ್ಟಿಕ್ ಕೇಬಲ್ಗಳು ಕತ್ತರಿಸಲ್ಪಟ್ಟ ಕಾರಣ ದತ್ತಾಂಶ ಸಾಗಣೆಗೆ ಅಡಚಣೆ ಆಗಿದೆ. ಕೆಂಪು ಸಮುದ್ರದ ಬಗ್ಗೆ ನೋಡೋದಾದ್ರೆ, ಕೆಂಪು ಸಮುದ್ರವು ಆಫ್ರಿಕಾ ಮತ್ತು ಏಷ್ಯಾ ಖಂಡಗಳ ನಡುವೆ ಇರುವ ಒಂದು ಸಮುದ್ರ ಆಗಿದೆ. ಇದು ಉತ್ತರಕ್ಕೆ ಸುಯೇಜ್ ಕಾಲುವೆಯ ಮೂಲಕ ಮೆಡಿಟರೇನಿಯನ್ ಸಮುದ್ರಕ್ಕೆ ಮತ್ತು ದಕ್ಷಿಣಕ್ಕೆ ಬಾಬಲ್ ಮಂಡೆಬ್ ಜಲಸಂಧಿಯ ಮೂಲಕ ಹಿಂದೂ ಮಹಾಸಾಗರದ ಭಾಗವಾಗಿರುವಂತಹ ಏಡನ್ ಕೊಲ್ಲಿಗೆ ಈ ಒಂದು ಕೆಂಪು ಸಮುದ್ರ ಸಂಪರ್ಕಿಸುತ್ತೆ. ಈ ಸಮುದ್ರವು ಪ್ರಪಂಚದ ಅತಿ ಪ್ರಮುಖ ವ್ಯಾಪಾರ ಮಾರ್ಗಗಳಲ್ಲಿ ಒಂದಾಗಿದೆ. ವಿಶೇಷವಾಗಿ ಏಷ್ಯಾ ಮತ್ತು ಯುರೋಪ್ ನಡುವಿನ ಸರಕು ಸಾಗಣೆ ಈ ಮಾರ್ಗದಲ್ಲೇ ನಡೆಯುತ್ತೆ. ಇದರ ತೀರದಲ್ಲಿ Egypt, Sudan, Eritrea, Djibouti, Saudi Arabia ಮತ್ತು ಯೆಮೆನ್ ದೇಶಗಳು ಇದಕ್ಕೆ ಗಡಿಯನ್ನ ಹಂಚಿಕೊಂಡಿವೆ. ಈ ಸಮುದ್ರವು ತನ್ನ ವಿಶಿಷ್ಟ ಪರಿಸರ ವ್ಯವಸ್ಥೆ ಮತ್ತು ಸುಂದರವಾದ ಹವಳದ ಬಂಡೆಗಳಿಗೆ ಹೆಸರುವಾಸಿಯಾಗಿದೆ. ಕೆಂಪು ಸಮುದ್ರದಲ್ಲಿ ಕಂಡುಬರುವ ಕೆಲವು ಕೆಂಪು ಪಾಚಿಗಳು ಮತ್ತು ಸೀಸನಲ್ ಬ್ಲೂಮ್ನಿಂದಾಗಿ ಈ ಒಂದು ಸಮುದ್ರಕ್ಕೆ ಕೆಂಪು ಸಮುದ್ರ ಅಂತ ಹೆಸರು ಬಂದಿದೆ. ಆದರೆ ಇದರ ನೀರು ಸಾಮಾನ್ಯವಾಗಿ ನೀಲಿ ಬಣ್ಣದಲ್ಲೇ ಇರುತ್ತೆ. ಮೊದಲ ಸೂರ್ಯೋದಯ ಉತ್ಸವವನ್ನ ಯಾವ ರಾಜ್ಯದಲ್ಲಿ ಆಯೋಜನೆ ಮಾಡಲಾಗ್ತಾ ಇದೆ?
ಉತ್ತರ ಅರುಣಾಚಲ ಪ್ರದೇಶ. ಅರುಣಾಚಲ ಪ್ರದೇಶವು ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಎರಡರವರೆಗೆ ಅಂಜಾವ್ ಜಿಲ್ಲೆಯ ಡಾಂಗ್ ಗ್ರಾಮದಲ್ಲಿ ತನ್ನ ಮೊದಲ ಸೂರ್ಯೋದಯ ಉತ್ಸವವನ್ನು ಆಯೋಜನೆ ಮಾಡಲು ಸಿದ್ಧತೆ ನಡೆಸ್ತಾ ಇದೆ. ಭಾರತದಲ್ಲಿ ಪ್ರತಿದಿನವೂ ಮೊದಲ ಸೂರ್ಯೋದಯ ಸಂಭವಿಸುವಂತಹ ಸ್ಥಳ ಡಾಂಗ್ ಗ್ರಾಮ ಆಗಿದೆ. ಈ ಗ್ರಾಮವು ಭಾರತ, ಚೀನಾ ಮತ್ತು ಮಯನ್ಮಾರ್ ಗಡಿಗಳ ಒಂದು ಟ್ರೈ ಜಂಕ್ಷನ್ನಲ್ಲಿ ಸಮುದ್ರ ಮಟ್ಟದಿಂದ ಒಂದು ಸಾವಿರದ ಎರಡುನೂರ ನಲವತ್ತು ಮೀಟರ್ ಎತ್ತರದಲ್ಲಿ ಈ ಒಂದು ಡಾಂಗ್ ಗ್ರಾಮ ನೆಲೆಗೊಂಡಿದೆ. ಅರುಣಾಚಲ ಪ್ರದೇಶದ ಮುಖ್ಯಮಂತ್ರಿ ಪೆಮಾ ಖಂಡು ಈ ಉತ್ಸವವನ್ನು ಘೋಷಣೆ ಮಾಡಿದ್ದು, ಹೊಸ ವರ್ಷದ ಮೊದಲ ಸೂರ್ಯೋದಯವನ್ನು ಕಣ್ತುಂಬಿಕೊಳ್ಳಲು ದೇಶದಾದ್ಯಂತ ಜನರನ್ನ ಆಹ್ವಾನಿಸಿದ್ದಾರೆ. ಫ್ಲೆಮಿಂಗೋ ಕ್ರೂಸ್ ಕ್ಷಿಪಣಿಯನ್ನ ಯಾವ ದೇಶ ಅಭಿವೃದ್ಧಿಪಡಿಸಿದೆ? ಉತ್ತರ ಉಕ್ರೇನ್ ದೇಶ. ಉಕ್ರೇನ್ ದೇಶವು ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿರುವ ತನ್ನ ಮೊದಲ ಭಾರವಾದ ದೀರ್ಘ ಶ್ರೇಣಿಯ ಕ್ರೂಸ್ ಕ್ಷಿಪಣಿಯಾಗಿರುವಂತಹ ಎಫ್ ಪಿ ಫೈವ್ ಫ್ಲೆಮಿಂಗೋವನ್ನ ಅನಾವರಣಗೊಳಿಸಿದೆ. ಉಕ್ರೇನ್ನ ಫೈರ್ ಪಾಯಿಂಟ್ ರಕ್ಷಣಾ ಕಂಪನಿಯಿಂದ ಅಭಿವೃದ್ಧಿಗೊಂಡಿರುವಂತಹ ಈ ಕ್ಷಿಪಣಿ ದೇಶದ ರಕ್ಷಣಾ ಸಾಮರ್ಥ್ಯವನ್ನು ಹೆಚ್ಚಿಸುವ ಒಂದು ಮಹತ್ವದ ಹೆಜ್ಜೆಯಾಗಿದೆ. ಇದು ಮೂರು ಸಾವಿರ ಕಿಲೋಮೀಟರ್ಗಳಷ್ಟು ದೀರ್ಘವ್ಯಾಪ್ತಿ ಮತ್ತು ಒಂದು ಸಾವಿರದ ಒಂದೂರ ಐವತ್ತು ಕಿಲೋಗ್ರಾಂಗಳಷ್ಟು ಭಾರವಾದ ಸಿಡಿ ತಲೆಯನ್ನು ಹೊಂದಿದೆ. ಗರಿಷ್ಠ ಆರು ಸಾವಿರ ಕೆಜಿ ತೂಕದ ಈ ಕ್ಷಿಪಣಿ ಗಂಟೆಗೆ ಮೂ ಒಂಬೈನೂರು ಕಿಲೋಮೀಟರ್ ವೇಗವನ್ನು ತಲುಪುವಂತಹ ಸಾಮರ್ಥ್ಯ ಇದೆ. ಇದು ಟರ್ಬೋ ಫ್ಯಾನ್ ಎಂಜಿನ್ ಇಂದ ಕಾರ್ಯನಿರ್ವಹಿಸುತ್ತೆ ಮತ್ತು ಜಡತ್ವ ವ್ಯವಸ್ಥೆ ಹಾಗೂ ಜಿಪಿಎಸ್ ಮೂಲಕ ಸಂಚಾರ ಮಾಡುತ್ತೆ. ಸುದ್ದಿಯಲ್ಲಿರುವ ಹಿರೇಬೆಣಕಲ್ ಶಿಲಾ ಸಮಾಧಿಗಳು ಯಾವ ಜಿಲ್ಲೆಯಲ್ಲಿದೆ? ಉತ್ತರ ಕೊಪ್ಪಳ. ಕನ್ನಡಪ್ರಭ ಮತ್ತು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಆಯ್ಕೆ ಮಾಡಿದ ಕರ್ನಾಟಕದ ಏಳು ಅದ್ಭುತಗಳಲ್ಲಿ ಒಂದಾಗಿರುವ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಐತಿಹಾಸಿಕ ಹಿರೇಬೆಣಕಲ್ ಮೊರೇರ ಬೆಟ್ಟವು ಪ್ರಾಗೈತಿ ಪ್ರಾಗೈತಿ ಪ್ರಾಗೈತಿಹಾಸಿಕ ಕಾಲದ ಒಂದು ಪ್ರಮುಖ ತಾಣವಾಗಿದೆ. ಇಲ್ಲಿ ಕಂಡುಬರುವ ಬೃಹತ್ ಶಿಲಾ ಸಮಾಧಿಗಳು ಅಥವಾ ಮೆಗಾಲಿಥಿಕ್ ಸೈಟ್ಗಳು ಮತ್ತು ಪ್ರಾಚೀನ ಗುಹೆಗಳು ಸಾವಿರಾರು ವರ್ಷಗಳ ಹಿಂದಿನ ಮಾನವ ವಾಸದ ಕುರುಹುಗಳನ್ನು ಹೊಂದಿವೆ. ಇವುಗಳು ದಕ್ಷಿಣ ಭಾರತದ ಅತಿದೊಡ್ಡ ಬೃಹತ್ ಶಿಲಾಯುಗದ ನಿವಾಸಿಗಳ ಸ್ಥಳಗಳಲ್ಲಿ ಒಂದೆಂದು ಪರಿಗಣಿಸಲ್ಪಟ್ಟಿವೆ. ಇತ್ತೀಚೆಗೆ ಈ ಪ್ರದೇಶದ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಮುಂದಾಗಿದೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಧಿಯಿಂದ ಮೊದಲ ಹಂತವಾಗಿ ಎಂಬತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿ ಆಡಳಿತಾತ್ಮಕ ಅನುಮೋದನೆ ನೀಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ತಲಾ ಆದಾಯ ಪಿ ಸಿ ಐ ದಾಖಲಿಸಿರುವಂತಹ ರಾಜ್ಯ ಯಾವುದು? ಉತ್ತರ ಆಪ್ಷನ್ ಒಂದು ತೆಲಂಗಾಣ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷದಲ್ಲಿ ತೆಲಂಗಾಣವು ಭಾರತದಲ್ಲಿ ಅತಿ ಹೆಚ್ಚು ತಲಾ ಆದಾಯ ಅಥವಾ ಪರ್ ಕ್ಯಾಪಿಟಾ ಇನ್ಕಮ್ ಅನ್ನು ದಾಖಲಿಸಿದೆ.
ನಿವ್ವಳ ರಾಜ್ಯ ದೇಶೀಯ ಉತ್ಪನ್ನದಲ್ಲಿ ಮೂರು ಪಾಯಿಂಟ್ ಎಂಟು ಏಳು ಲಕ್ಷದೊಂದಿಗೆ ಇದು ಕರ್ನಾಟಕದ ಮೂರು ಪಾಯಿಂಟ್ ಎಂಟು ಲಕ್ಷಕ್ಕೆ ಮತ್ತು ಹರಿಯಾಣದ ಮೂರು ಪಾಯಿಂಟ್ ಐದು ಲಕ್ಷಕ್ಕೆ ಅಂಕಿಅಂಶಗಳನ್ನ ಈ ಒಂದು ತೆಲಂಗಾಣ ಮೂರು ಪಾಯಿಂಟ್ ಎಂಟು ಏಳು ಲಕ್ಷದೊಂದಿಗೆ ಮೀರಿಸಿದೆ. ಐದು ವರ್ಷಗಳಲ್ಲಿ ತೆಲಂಗಾಣ ಮೊದಲ ಬಾರಿಗೆ ಈ ಶ್ರೇಯಾಂಕವನ್ನು ಗಳಿಸಿದ್ದು, ಇದು ಆರ್ಥಿಕತೆಯ ಗಣನೀಯ ಬಲವನ್ನ ತೆಲಂಗಾಣದಲ್ಲಿ ತೋರಿಸುತ್ತೆ. ಕಳೆದ ಹತ್ತು ವರ್ಷಗಳಲ್ಲಿ ತೆಲಂಗಾಣ ರಾಜ್ಯವು ಸರಾಸರಿ ಹತ್ತು ಪ್ರತಿಶತಕ್ಕಿಂತ ಹೆಚ್ಚು ತಲಾ ಆದಾಯ ಬೆಳವಣಿಗೆಯನ್ನು ಸಾಧಿಸಿದೆ. ಕಳೆದ ಎರಡು ವರ್ಷಗಳಲ್ಲಿ ಹನ್ನೆರಡು ಪ್ರತಿಶತ ಬೆಳವಣಿಗೆಯನ್ನು ಕಾಯ್ದುಕೊಂಡಿದೆ. ವಿಶೇಷವಾಗಿ ಹತ್ತಿ ಮತ್ತು ತೋಟಗಾರಿಕೆ ಕ್ಷೇತ್ರಗಳ ಪ್ರಗತಿಯು ಗ್ರಾಮೀಣ ಮಾರುಕಟ್ಟೆ ಚಟುವಟಿಕೆಗಳನ್ನು ಉತ್ತೇಜಿಸಿ ಒಟ್ಟಾರೆ ಬೆಳವಣಿಗೆಗೆ ಸಹಾಯಕವಾಗಿದೆ. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಆಗಾ ಖಾನ್ ಪ್ರಶಸ್ತಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಉತ್ತರ ವಾಸ್ತುಶಿಲ್ಪ. ವಾಸ್ತುಶಿಲ್ಪಕ್ಕಾಗಿ ನೀಡುವ ಎರಡ್ ಸಾವಿರದ ಇಪ್ಪತ್ತೈದರ ಆಗಾ ಖಾನ್ ಪ್ರಶಸ್ತಿ ವಿಜೇತರ ಹೆಸರನ್ನ ಸೆಪ್ಟೆಂಬರ್ ಎರಡರಂದು ಘೋಷಣೆ ಮಾಡಲಾಗಿದ್ದು, ಪ್ರಶಸ್ತಿ ಪ್ರದಾನ ಸಮಾರಂಭವು ಕಿರ್ಗಿಸ್ತಾನ್ನ ಬಿಷ್ಕೆಕ್ನಲ್ಲಿ ನಡೆದಿದೆ. ಬಾಂಗ್ಲಾದೇಶದ ಖುದಿಬಾರಿ ಮತ್ತು ವಿಷನ್ ಪಾಕಿಸ್ತಾನ್ ಸೇರಿದಂತೆ ಹತ್ತೊಂಬತ್ತು ಅಂತಿಮ ಸ್ಪರ್ಧಿಗಳಿಂದ ಏಳು ವಿಜೇತರ ಯೋಜನೆಗಳನ್ನು ಆಯ್ಕೆ ಮಾಡಲಾಗಿದೆ. ಈ ಯೋಜನೆಗಳು ಸಮುದಾಯದ ಸ್ಥಿತಿಸ್ಥಾಪಕತ್ವ ಮತ್ತು ಹವಾಮಾನಕ್ಕೆ ಸ್ಪಂದಿಸುವ ವಿನ್ಯಾಸದಂತಹ ವಿಷಯಗಳನ್ನು ಒಳಗೊಂಡಿತ್ತು. ಗಮನಾರ್ಹವಾಗಿ ಈ ಪ್ರಶಸ್ತಿಯ ಸುತ್ತಿನ ಅಂತಿಮ ಪಟ್ಟಿಯಲ್ಲಿ ಯಾವುದೇ ಯೋಜನೆಗಳು ಸೇರಿರಲಿಲ್ಲ. ಇತ್ತೀಚಿನ ವರದಿಯ ಪ್ರಕಾರ ಪ್ರಸ್ತುತ ದೇಶದ ಫಲವತ್ತತೆ ದರ ಎಷ್ಟು? ಉತ್ತರ ಒನ್ ಪಾಯಿಂಟ್ ನೈನ್. ಪ್ರತಿ ಕುಟುಂಬವು ಕನಿಷ್ಠ ಮೂರು ಮಕ್ಕಳನ್ನು ಹೊಂದಬೇಕು ಎಂಬ ಕರೆಯ ನಡುವೆಯೇ ದೇಶದಲ್ಲಿ ಫಲವತ್ತತೆ ದರ ಇದೇ ಮೊದಲ ಬಾರಿಗೆ ಒನ್ ಪಾಯಿಂಟ್ ನೈನ್ಗೆ ಕುಸಿದಿದೆ ಅಂತ ಸರ್ಕಾರ ಬಿಡುಗಡೆ ಮಾಡಿರುವಂತಹ ವರದಿಯಿಂದ ತಿಳಿದು ಬಂದಿದೆ. ಈ ನಡುವೆ ಇದೇ ಮೊದಲ ಸಲ ಗ್ರಾಮೀಣ ಪ್ರದೇಶದಲ್ಲಿ ಫಲವತ್ತತೆ ದರ ಎರಡು ಪಾಯಿಂಟ್ ಒಂದಕ್ಕೆ ಬಂದು ನಿಂತಿದೆ. ಪ್ರತಿ ಮಹಿಳೆ ಎರಡು ಮಕ್ಕಳನ್ನು ಹೊಂದುವುದು, ಜನಸಂಖ್ಯೆ ಸಮಸ್ಥಿತಿಯಲ್ಲಿರುವುದು ಅವಶ್ಯಕವಾಗಿದೆ. ಅಂದರೆ ಫಲವತ್ತತೆ ದರ ದೇಶದಲ್ಲಿ ಮೊದಲ ಬಾರಿಗೆ ಎರಡಕ್ಕಿಂತ ಕಡಿಮೆಯಾಗಿ ಒಂದು ಪಾಯಿಂಟ್ ಒಂಬತ್ತಕ್ಕೆ ಕುಸಿದಿದೆ. ಗ್ರಾಮೀಣ ಭಾಗಗಳಲ್ಲಿ ಈ ಪ್ರಮಾಣ ಎರಡು ಪಾಯಿಂಟ್ ಒಂದು ಇದ್ರೂ ಕೂಡ ಈ ಮೊದಲು ಇದ್ದುದಕ್ಕಿಂತ ಇದು ಕಡಿಮೆ. ಮತ್ತೊಂದೆಡೆ ನಗರಗಳಲ್ಲಿ ಈಗಾಗಲೇ ಫಲವತ್ತತೆ ದರ ಭಾರೀ ಕುಸಿತ ಕಂಡಿದ್ದು ಒಂದೂವರೆಗೆ ತಲುಪಿದೆ. ಒಂದು ವೇಳೆ ಮುಂಬರುವ ದಿನಗಳಲ್ಲಿ ಗ್ರಾಮಗಳಲ್ಲೂ ಕೂಡ ಈ ಪ್ರಮಾಣ ಎರಡು ಪಾಯಿಂಟ್ ಒಂದಕ್ಕೆ ಕಡಿಮೆ ಆಗ್ತಾ ಹೋದಲ್ಲಿ ಆಗ ಪರಿಸ್ಥಿತಿ ಇನ್ನಷ್ಟು ಗಂಭೀರ ಆಗಲಿದೆ. ಓಕೆ, ಇಲ್ಲಿಗೆ ಈ ಒಂದು ವಿಡಿಯೋ ಮುಕ್ತಾಯ ಆಗ್ತಾ ಇದೆ. ನಿಮಗೆ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿಯಿಂದ ಸೆಪ್ಟೆಂಬರ್ ವರೆಗಿನ ಮಾಸಪತ್ರಿಕೆಗಳು ನಮ್ಮಲ್ಲಿ ಲಭ್ಯ ಇರುತ್ತೆ. ಈ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ, ಮೆಸೇಜ್ ಮಾಡೋ ಮೂಲಕ ಪೋಸ್ಟ್ ಅಲ್ಲಿ ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಮಾಸಪತ್ರಿಕೆಗಳನ್ನು ತರಿಸ್ಕೊಳ್ಳಿ. ಆಮೇಲೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿದವರು ಡೈರೆಕ್ಟ್ ಆಗಿ ಫಸ್ಟ್ ನಿಮ್ಮ ಅಡ್ರೆಸ್ ಅನ್ನ ಕಳಿಸಿ. ಅಲ್ಲೆಲ್ಲ ನಿಮಗೆ ಅಡ್ರೆಸ್ ಫಾರ್ಮ್ಯಾಟ್ ಬರುತ್ತೆ. ಮೆಸೇಜ್ ಮಾಡಿದವರಿಗೆ ಅಡ್ರೆಸ್ ಫಾರ್ಮ್ಯಾಟ್ ಬರುತ್ತೆ. ಒಂದು ಮೆಸೇಜ್ ಮಾಡಿ ನೋಡಿ, ನಿಮ್ಮ ಅಡ್ರೆಸ್ ಅನ್ನ ನೀಟಾಗಿ ಕಳಿಸಿ. ಆಮೇಲೆ ನಿಮಗೆ ಯಾವುದು ಪ್ಯಾಕೇಜ್ ಬೇಕೋ ಅದರ ಪ್ರಕಾರ ನೀವು ಆಯ್ಕೆ ಮಾಡ್ಕೋಬಹುದು. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಜನವರಿಯಿಂದ ಡಿಸೆಂಬರ್ ವರೆಗಿನ ಮಾಸಪತ್ರಿಕೆ ಕೂಡ ಕೂಡ ನಮ್ಮಲ್ಲಿ ಲಭ್ಯ ಇರುತ್ತೆ. ಒಟ್ಟು ಹನ್ನೆರಡು ಮಾಸಪತ್ರಿಕೆ ಕೇವಲ ನಾಲ್ಕುನೂರ ನಲವತ್ತು ರೂಪಾಯಿ, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ನಿಮ್ಮ ಮನೆಯ ಬಾಗಿಲಿಗೆ ಬರ್ತಾ ಇದೆ. ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ಬೇಗ ಬೇಗ ಮೆಸೇಜ್ ಮಾಡಿ. ಧನ್ಯವಾದ.